ಈಗಾಗಲೇ ನೀವು ನೋಡ್ತಾ ಇದ್ದೀರಿ ಅಯೋಧ್ಯೆ ಯಾವ ರೀತಿ ತಯಾರಾಗ್ತಾ ಇದೆ ಅಂತ. ಇದ್ರ ಜೊತೆ ಜೊತೆಗೆ ಈಗಾಗಲೇ ಬೇರೆ ಬೇರೆ ಭಾಗದಿಂದ ಜನರು ಕೂಡ ಬರ್ತಾ ಇದ್ದಾರೆ. ಜನರ ನಡುವೆ ಅವರಿಗೆ ಆಹಾರ ದಾಸೋಹ, ಅನ್ನ ದಾಸೋಹ ಎಲ್ಲವೂ ಕೂಡ ನಡೀತಾ ಇದೆ. ಯಾವುದೇ ಭಾಗಕ್ಕೆ ಹೋದ್ರೂ ಕೂಡ, ಅಯೋಧ್ಯೆ ಯಾವುದೇ ಭಾಗಕ್ಕೆ ಹೋದ್ರೂ ಕೂಡ, ಹರೀಶ್ ನೀವು ನೋಡಿದಿರಿ, ಇನ್ಫ್ಯಾಕ್ಟ್ ನೀವೇ ವರದಿ ಮಾಡಿದಿರಿ. ಅಯೋಧ್ಯೆ ಅದರ ಎಸ್ಪೆಷಲಿ ಉತ್ತರ ಭಾರತದಲ್ಲಿ ಒಂದು ಕಲ್ಚರ್ ಇದೆ. ಅಯೋಧ್ಯೆಯಲ್ಲಿ ಇನ್ನೂ ಕೂಡ ಆ ಒಂದು ಸಂಪ್ರದಾಯ ಸಂಸ್ಕೃತಿ ತುಂಬ ಚೆನ್ನಾಗಿದೆ.
ಹೌದು
ಅದ್ರಲ್ಲಿ ಏನಿದೆ ಅಂದರೆ ಎಲ್ಲೇ ಹೋಗ್ಲಿ ಅನ್ನ ಮತ್ತು ನೀರನ್ನ ಉಚಿತವಾಗಿ ಕೊಡಬೇಕು ಅನ್ನೋದು ಅವ್ರದ್ದು ಒಂದು ನಂಬಿಕೆ.
ಹೌದು, ಸೀತಾ ರಸೋಯಿ ಅಂತ ಕರಸೇವಕಪುರಂನಲ್ಲಿ ಸುಮಾರು ವರ್ಷಗಳಿಂದ ಈ ತರದೊಂದು ವ್ಯವಸ್ಥೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾ
ಆ ಕರಸೇವಕಪುರಂ ಅಂದ್ರೆ ಕರಸೇವಕರು ಯಾವಾಗ ನೈನ್ಟೀನ್ ನೈನ್ಟಿ ಟೂ ಅಲ್ಲಿ ಇಲ್ಲಿ ಬಂದಿದ್ರು, ಆವಾಗಿಂದನೂ ಕೂಡ ಕರಸೇವಕಪುರಮಲ್ಲಿ ಈ ತರ ನಿರಂತರವಾದ ಅನ್ನದಾಸೋಹ ಮಾಡ್ಕೊಂಡ್ ಬರ್ತಿದ್ದಾರೆ.
ಹಾ ಯಾರ್ಯಾರು ಬರ್ತಾರೋ ಅವ್ರಿಗೆ.
ಈಗ ಮುಖ್ಯ ಹಾ ಕರಸೇವಕಪುರ ಆಗ ಕರಸೇವಕರು ಯಾರ್ಯಾರು ಬರ್ತಿದ್ರು? ಕರಸೇವಕರಿಂದ ಸೃಷ್ಟಿಯಾಗಿರೋದೇ ಕರಸೇವಕಪುರ. ಕರಸೇವಕರು ಬಂದಿದ್ದಂತಹ ಜಾಗ ಕರಸೇವಕಪುರ. ಆ ಕರಸೇವಕರು ಬಂದಂತವರಿಗೆ ಪ್ರತಿನಿತ್ಯ ಅವರಿಗೆ ಅನ್ನದಾಸೋಹ ವ್ಯವಸ್ಥೆ ಇತ್ತು. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಊಟದ ವ್ಯವಸ್ಥೆ ಇತ್ತು. ಈಗ ವಿಶೇಷವಾಗಿ ಹದಿನೈದು ದಿವಸಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ.
ರೈಟ್ ರೈಟ್ ಇದ್ರ ಜೊತೆಗೆ ಈಗ ಎಲ್ಲ ಕಡೆಯೂ ಕೂಡ ಗಲ್ಲಿ ಗಲ್ಲಿಲೂ ಕೂಡ ಜನರೇ ಮುಂದೆ ನಿಂತು ಅನ್ನದಾಸೋಹವನ್ನ ಮಾಡ್ತಾ ಇದ್ದಾರೆ.
ಮುಖ್ಯವಾಗಿ
ಹರೀಶ್ ವರದಿ ಕೊಟ್ಟಿದ್ದಾರೆ, ಹೇಗಿದೆ ನೋಡೋಣ ಬನ್ನಿ.
ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಶ್ರೀರಾಮ ಲಲ್ಲ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಹೀಗಾಗಿ ಇಡೀ ಅಯೋಧ್ಯೆಯಾದ್ಯಂತ ನೂರಾರು ಸ್ವಯಂ ಸೇವಕರು ಬರ್ತಾ ಇದ್ದಾರೆ. ಪೊಲೀಸ್ ವ್ಯವಸ್ಥೆ ಭದ್ರತೆಯನ್ನ ಮಾಡ್ಕೊಳ್ಳಲಾಗಿದೆ. ಬೇರೆ ಬೇರೆ ರಾಜ್ಯಗಳಿಂದ ಬಂದಂತಹ ಸ್ವಯಂ ಸೇವಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಕರಸೇವಕಪುರಂನಲ್ಲಿ ಟ್ರಸ್ಟ್ ಮಾಡಿರುವಂತಹದ್ದು. ನಾನೀಗ ಕರಸೇವಕಪುರಂನಲ್ಲಿರತಕ್ಕಂತಹ ಟ್ರಸ್ಟ್ನ ಒಂದು ಪ್ರದೇಶದಲ್ಲಿದ್ದೇನೆ. ಒಂದು ಶೆಲ್ಟರ್ನ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಆ ನೂರಾರು ಜನರಿಗೆ ಪ್ರತಿದಿನ ಊಟದ ವ್ಯವಸ್ಥೆಯನ್ನ ಕಲ್ಪಿಸಿ ಕಲ್ಪಿಸಿದ್ದಾರೆ. ಮುಖ್ಯವಾಗಿ ಬೇರೆ ಬೇರೆ ರಾಜ್ಯಗಳಿಂದ ಸ್ವಯಂ ಸೇವಕರು ಬಂದಿದ್ದಾರೆ. ಆ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಅಂತಂದ್ರೆ ಆ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಸ್ವಯಂ ಸೇವಕರು ಬಂದಿದ್ದಾರೆ. ತಮ್ಮದೇ ಆದ ಶ್ರೀರಾಮ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇಂಥವರಿಗೆ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ಹೀಗಾಗಿ ರಾಮ ಮಂದಿರ ಟ್ರಸ್ಟ್ ವಿಶೇಷವಾದಂತಹ ಅನ್ನದಾಸೋಹ ವ್ಯವಸ್ಥೆಯನ್ನು ಕೂಡ ಮಾಡಿರುವಂತಹದ್ದು ನೋಡ್ಬೋದು. ಇಲ್ಲಿ ಆ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಮೂರು ಹೊತ್ತು ಕೂಡ ಇಲ್ಲಿ ಊಟ ಸಿಗುತ್ತೆ. ಆ ಸ್ವಯಂ ಸೇವಕರಾಗಿರ್ಬೋದು, ಪೊಲೀಸ್ ಭದ್ರತೆಗೆ ಬಂದಿರತಕ್ಕಂತಹ ಸಿಬ್ಬಂದಿಗಳು ಇಲ್ಲಿ ಬರಬಹುದು. ಮತ್ತೆ ಯಾರೇ ಅಯೋಧ್ಯೆಗೆ ಬಂದಂತಹ ಶ್ರೀರಾಮ ಭಕ್ತರು ಇಲ್ಲಿ ಬಂದು ಆ ಊಟದ ವ್ಯವಸ್ಥೆಯನ್ನ ಮಾಡ್ಕೊಳ್ಬಹುದು. ಮುಖ್ಯವಾಗಿ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಾವಿರಾರು ಭಕ್ತರು ಇಲ್ಲಿ ಅನ್ನದಾಸೋಹದಲ್ಲಿ ಭಾಗಿಯಾಗ್ತಾರೆ. ಮುಖ್ಯವಾಗಿ ಆ ಈ ಒಂದು ಭೋಜನಾಲಯದ ಪ್ರಮುಖ ಜವಾಬ್ದಾರಿಯನ್ನ ನೋಡ್ತಾ ಇರತಕ್ಕಂಥವ್ರು ಕರ್ನಾಟಕದವರೇ ಆದಂತಹ ಆನಾ ಲಿಂಗಪ್ಪ ಅವರು. ಈ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ಕೊಂಡು ಅವರೇ ಇಲ್ಲಿ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾರೆ. ಸರ್, ಪ್ರತಿದಿನ ಎಷ್ಟು ಮಂದಿ ಇಲ್ಲಿ ಊಟ, ಎಷ್ಟು ಮಂದಿಗೆ ಊಟದ ವ್ಯವಸ್ಥೆ ಇದೆ ಅಂತ?
ಒಂದು ಬಾರಿಗೆ ಸಾವಿರದಿಂದ ಒಂದೂವರೆ ಸಾವಿರ ಜನ ಊಟದ ವ್ಯವಸ್ಥೆ ನಡೀತಾ ಇದೆ ಇಲ್ಲಿ. ಒಟ್ಟು ಹದಿನೈದು ದಿವಸದಿಂದ ಇಲ್ಲಿ ಊಟದ ವ್ಯವಸ್ಥೆ ಪ್ರಾರಂಭವಾಗಿದೆ. ಬೆಳಿಗ್ಗೆ ಆರು ಗಂಟೆಗೆ ಚಹಾ ಪ್ರಾರಂಭ ಆದರೆ ಹತ್ತುವರೆವರೆಗೂ ಚಹಾ ನಡೆಯುತ್ತೆ. ಮತ್ತು ಎಂಟು ಗಂಟೆಗೆ ಉಪಹಾರ ಶುರುವಾದರೆ ಅದು ಕೂಡ ಹತ್ತುವರೆವರೆಗೂ ನಡೆಯುತ್ತೆ. ಅದೇ ರೀತಿ ಮಧ್ಯಾಹ್ನದ ಊಟ ಹನ್ನೆರಡು ಗಂಟೆ ಪ್ರಾರಂಭ ಆಗಿ ಮೂರು ಗಂಟೆಯಿಂದ ಮೂರುವರೆವರೆಗೂ ಕೂಡ ನಡೆಯುತ್ತೆ. ರಾತ್ರಿ ಊಟ ಎಂಟು ಗಂಟೆಗೆ ಪ್ರಾರಂಭವಾಗಿ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೂ ನಡೆಯುತ್ತೆ. ಅನಿವಾರ್ಯ ಹೊರಗಡೆಯಿಂದ ಬರ್ತಕ್ಕಂಥ ತಂಡ ತಂಡ ಯಾವುದಾದ್ರೂ ತಂಡದ ಮಾಹಿತಿ ಇದ್ದರೆ ಅವ್ರು ಹನ್ನೆರಡು ಗಂಟೆಗೆ ಬಂದರೂ ಕೂಡ ಅವರಿಗೆ ಇಲ್ಲಿ ಊಟದ ವ್ಯವಸ್ಥೆನ ನಾವು ಯೋಜನೆ ಮಾಡಿ ಊಟದ ವ್ಯವಸ್ಥೆನ ಕೊಡ್ತಾ ಇದ್ದೀವಿ.
ವ್ಯವಸ್ಥೆಗೆ ಸಂಪನ್ಮೂಲಗಳ ಕ್ರೋಢೀಕರಣ ಬೇಕಾಗುತ್ತೆ, ದವಸ ಧಾನ್ಯಗಳು ಬೇಕಾಗುತ್ತೆ, ತರಕಾರಿಗಳು ಬೇಕಾಗುತ್ತೆ. ಯಾರು ತಂದು ಕೊಡ್ತಾರೆ ಇದನ್ನೆಲ್ಲ, ಹೇಗೆ ವ್ಯವಸ್ಥೆ ಅಂತ?
ಇಲ್ಲಿಯ ವ್ಯವಸ್ಥೆಗೆ ಇವತ್ತಿನ ದಿವಸ ಗಮನಿಸಿದರೆ ಬಹುಶಃ ಈ ಒಂದು ವರ್ಷಕ್ಕೆ ಆಗುವಷ್ಟು ದವಸ ಧಾನ್ಯಗಳು ಕೂಡ ಎಲ್ಲ ಕಡೆಯಿಂದ ಬಂದಿಲ್ಲಿ ಸ್ಟಾಕ್ ಆಗಿದೆ. ನಮಗೆ ಮುಖ್ಯವಾಗಿ ಶ್ರೀ ಸೀತಾಮಾತೆ ಹುಟ್ಟಿದಂಥ ನೇಪಾಳದ ಜನಕಪುರಿಯಿಂದ ಬಂದಿದೆ. ಮತ್ತು ಅದೇ ರೀತಿ ಸೀತಾಮುಡಿ, ನೇಪಾಳ ಮತ್ತು ಬಿಹಾರದ ಬಾರ್ಡರ್ ಸೀತಾಮಾತೆ ಜನಕರಾಜನಿಗೆ ಸಿಕ್ಕಿದಂಥ ಜಾಗ, ಆ ಜಾಗದಿಂದಲೂ ಕೂಡ ಬಂದಿದೆ. ಹಾಗಾಗಿ ನಾವು ಒಂದು ವರ್ಷ ಇಲ್ಲಿ ಊಟದ ವ್ಯವಸ್ಥೆ ಜೋಡಿಸುವಷ್ಟು ಸದ್ಯದಕ್ಕೆ ನಮ್ಮಲ್ಲಿ ಸ್ಟಾಕ್ ರೆಡಿ ಇದೆ.
ಇದು ಕಳೆದ ಹದಿನೈದು ದಿವಸಗಳಿಂದಲೂ ಕೂಡ ಈ ರೀತಿಯಾದಂತಹ ಒಂದು ಅನ್ನದಾಸೋಹ ಪ್ರಕ್ರಿಯೆ ಈ ಕರಸೇವಕಪುರಂನಲ್ಲಿ ನಡೀತಾ ಇದೆ. ಇನ್ನು ನಿರಂತರವಾಗಿ ರಾಮ ಮಂದಿರ ಉದ್ಘಾಟನೆ ನಂತರ ನಿರಂತರವಾಗಿಯೂ ಕೂಡ ಈ ಅನ್ನದಾಸೋಹ ಪ್ರಕ್ರಿಯೆ ಚಾಲನೆಯಲ್ಲಿ ಇರುತ್ತೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್, ಅಯೋಧ್ಯೆ.
ಇದು ಅಯೋಧ್ಯೆಯಿಂದ ನಿಮಗೆ ಕಂಡುಬರ್ತಾ ಇರುವಂತಹ ದೃಶ್ಯಗಳು. ಇವತ್ತು ಅಯೋಧ್ಯೆಯಲ್ಲಿ ಯಾವ್ಯಾವ ಡೆವಲಪ್ಮೆಂಟ್ಗಳಾಯಿತು, ಏನೇನು ಮಾಹಿತಿಗಳಿದೆ ನಮ್ಮ ಬಳಿ, ಅದೆಲ್ಲವನ್ನೂ ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ದಿನಾಪೂರ್ತಿ ಅಯೋಧ್ಯೆಯ ವಿಶೇಷ ವರದಿಗಳನ್ನು ನಿಮಗೆ ತಿಳಿಸ್ತಾ ಇರ್ತೀವಿ. ಟಿವಿ ನೈನ್ ಸಂಪೂರ್ಣ ಮಾಹಿತಿಯನ್ನ ಅಯೋಧ್ಯೆಯ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಯ ಜೊತೆ ಜೊತೆಗೆ ಇಲ್ಲಾಗ್ತಾ ಇರುವಂಥ ಎಲ್ಲ ಬೆಳವಣಿಗೆಗಳನ್ನ, ಇಲ್ಲಾಗ್ತಾ ಇರುವಂಥ ಎಲ್ಲ ಅಭಿವೃದ್ಧಿ ವಿಚಾರಗಳನ್ನ, ಸಾಂಸ್ಕೃತಿಕ ವಿಚಾರಗಳನ್ನ, ಧಾರ್ಮಿಕ ವಿಚಾರಗಳನ್ನ ಇಂಚಿಂಚು ಮಾಹಿತಿಯನ್ನ ನೀಡ್ತಾ ಇರುತ್ತೆ.